ವಿದ್ಯಾರ್ಥಿಗಳೇ, ಅಂಡರ್ಸ್ಟ್ಯಾಂಡಿಂಗ್ the memory model ಅಂದರೆ ಕಂಪ್ಯೂಟರ್ ಅಥವಾ ಮೊಬೈಲ್ಗಳು ಸ್ಮರಣಾ ಘಟಕ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದನ್ನು ನೋಡೋಣ. ಮುಖ್ಯವಾಗಿ ಇವುಗಳ ಮೆಮೊರಿಗಳಲ್ಲಿ ಲಿಂಕ್ಡ್ ಲಿಸ್ಟ್ ಅಂದರೆ ಈ ಒಂದು ಡೇಟಾ ಮಾಹಿತಿಯನ್ನು ಒಂದಕ್ಕೊಂದು ಲಿಂಕ್ ಇರ್ತಕ್ಕಂಥ ಮಾಹಿತಿಯನ್ನು ಸಂಗ್ರಹವಾಗಿಟ್ಕೊಳ್ಳೋದು ಲಿಂಕ್ಡ್ ಲಿಸ್ಟು. ಇನ್ನೊಂದು ಅರೆಯಲ್ಲಿ ನಾವೇನು ಮಾಡ್ತೇವೆ ಅಂದರೆ ಸಿಮಿಲರ್ ಅಂದರೆ ಒಂದೇ ಥರದ ಡೇಟಾಗಳನ್ನು ಸಂಗ್ರಹ ಮಾಡ್ತೇವೆ. ಇವೆರಡನ್ನು ನಾವು ಇಂಪ್ಲಿಮೆಂಟ್ ಮಾಡಿ ಈ ಒಂದು ಮೆಮೊರಿ ಅಂದರೆ ಈ ಅಬ್ಸ್ಟ್ರಾಕ್ಟ್ ಡೇಟಾ ಟೈಪನ್ನು ನಾವೇನು ಮಾಡ್ತೇವಪ್ಪ ಅಂದರೆ ಸಂಗ್ರಹ ಮಾಡ್ತೇವೆ. ಈಗ ಮೆಮೊರಿ ಅಂದರೆ ಸ್ಮರಣೆ. ಕಂಪ್ಯೂಟರ್ನ ಮೆಮೊರಿಯಲ್ಲಿ ಮುಖ್ಯವಾಗಿ ನಾವು ಹಾರ್ಡ್ ಡ್ರೈವನ್ನು ನೋಡ್ತೇವೆ, ರ್ಯಾಮನ್ನು ನೋಡ್ತೇವೆ. ಈಗ ಮೊದಲನೇದು ಹಾರ್ಡ್ ಡ್ರೈವ್. ಇದರಲ್ಲಿ ಮಾಹಿತಿ ಏನಾಗುತ್ತೆ ಅಂದರೆ ಸ್ಲೋ ಆಗಿರುತ್ತೆ. ಎರಡನೇ ಚಿತ್ರವನ್ನು ನೀವು ನೋಡಬಹುದು, ಮಾಹಿತಿ ಅತ್ಯಂತ ಫಾಸ್ಟ್, ವೇಗವಾಗಿ ಸಂಗ್ರಹ ಆಗುತ್ತೆ, ವೇಗವಾಗಿ ವರ್ಗಾವಣೆ ಆಗುತ್ತೆ. ಮೊದಲನೆಯದ್ದು ಹಾರ್ಡ್ ಡ್ರೈವು, ಎರಡನೇದು ರ್ಯಾಮ್. ರ್ಯಾಮ್ ಅಂದರೆ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಂತ. ಇದರಲ್ಲಿ ಫಾಸ್ಟ್ ಇರುತ್ತೆ, ಹಾರ್ಡ್ ಡ್ರೈವಲ್ಲಿ ಸ್ಲೋ ಇರುತ್ತೆ. ಆದರೆ ಹಾರ್ಡ್ ಡ್ರೈವಲ್ಲಿರ್ತಕ್ಕಂಥ ಮೆಮೊರಿ ಪರ್ಸಿಸ್ಟೆಂಟ್, ಅಂದರೆ ಕಂಪ್ಯೂಟ್ರನ್ನು ಆಫ್ ಮಾಡಿದಾಗ ಕೂಡ ಅದು ಅದರಲ್ಲೇ ಉಳಿಯುತ್ತೆ. ಆದರೆ ರ್ಯಾಮ್ ಅಥವಾ ರ್ಯಾಂಡಮ್ ಆಕ್ಸೆಸ್ ಮೆಮೊರಿಯಲ್ಲಿರ್ತಕ್ಕಂತಹ ಈ ಒಂದು ಮಾಹಿತಿ ಸಂಗ್ರಹ ಆಗಿರ್ತಕ್ಕಂಥ ಮಾಹಿತಿ ಅದು ವೋಲಟೈಲ್ ಆಗಿರುತ್ತೆ. ವೋಲಟೈಲ್ ಅಂದರೆ ಅದು ವೇಪರೈಸ್ ಆಗುತ್ತೆ. ಅಂದರೆ ಈ ಒಂದು ಕಂಪ್ಯೂಟರ್ನ ಆಫ್ ಮಾಡಿದಾಗ ಅದರಲ್ಲಿರ್ತಕ್ಕಂಥ ಮಾಹಿತಿ ಕೂಡ ಅಳಸಿ ಹೋಗುತ್ತೆ ಅಂತಕ್ಕಂಥದ್ದು. ಆದ್ದರಿಂದ ಶಾಶ್ವತವಾದ ಮಾಹಿತಿ, ಶಾಶ್ವತವಾದ ಮೆಮೊರಿ ಯಾವುದಂದರೆ ಅದು ಹಾರ್ಡ್ ಡ್ರೈವು. ಈ ಒಂದು ರ್ಯಾಮ್, ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಹೆಚ್ಚು ಇದ್ದಷ್ಟು ಕೂಡ ಆ ಒಂದು ಕಂಪ್ಯೂಟರ್ ಫಾಸ್ಟ್ ಆಗುತ್ತೆ. ಆದರೆ ಅದರಲ್ಲಿರ್ತಕ್ಕಂಥ ಮಾಹಿತಿ ಕಂಪ್ಯೂಟರ್ ಆಫ್ ಮಾಡಿದಾಗ ಸಂಪೂರ್ಣವಾಗಿ ಮಾಹಿತಿ ನಾಶ ಆಗುತ್ತೆ ಅಂತಕ್ಕಂಥದ್ದು. ಇದರಲ್ಲಿರ್ತಕ್ಕಂಥ ಒಂದು ಫಂಕ್ಷನಲ್ಲಿ ನಾವು ಕೆಲವೊಂದು ಡೇಟಾವನ್ನು ನಾವು ಸಂಗ್ರಹ ಮಾಡಿದ್ದೇವೆ. ಆ ಒಂದು ರ್ಯಾಮಲ್ಲಿರ್ತಕ್ಕಂಥ ರಿಜಿಸ್ಟರ್ಗಳಲ್ಲಿ ಈ ಮಾಹಿತಿ ಸಂಗ್ರಹ ಆಗುತ್ತೆ. ಆ ಒಂದು ಮಾಹಿತಿ ಕೆಲವೊಂದು ಬೈಟ್ಗಳ ಮೂಲಕ ಸಂಗ್ರಹ ಆಗುತ್ತೆ. ಈ ಒಂದು ಕಂಪ್ಯೂಟರ್ನ ನಾವು ಯಾವಾಗ ಆಫ್ ಮಾಡ್ತೇವೋ ಅದರಲ್ಲಿರ್ತಕ್ಕಂಥ ಮಾಹಿತಿ ಕೂಡ ಅದು ಅಳಿಸಿ ಹೋಗ್ತಕ್ಕಂಥದ್ದನ್ನು ನೀವು ನೋಡಬಹುದು.